ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ಭಾಗವತದಲ್ಲಿ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದಲ್ಲಿದ್ದೇವೆ. ದುಃಖ ತಪ್ತನಾದಂತಹ ಅರ್ಜುನ ಯುಧಿಷ್ಠಿರನಿಗೆ ಶ್ರೀಕೃಷ್ಣನ ಅಂತರ್ಧಾನದ ಬಗ್ಗೆ ಹೇಳ್ತಾ ಇದ್ದಾನೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದ ಹನ್ನೆರಡನೆಯ ಶ್ಲೋಕ. ಯತ್ತೇಜಸಾಥ ಭಗವಾನ್ ಯುಧಶೂಲಪಾಣಿರ್ವಿಸ್ಥಾಪಿತಃ ಸ ಗಿರಿಜೋಸ್ತ್ರ ಮದಾನ್ನಿಜಂ ಮೇ ಅನ್ಯೇಪಿ ಚಾಹಮಮುನೈವ ಕಲೇವರೇಣ ಪ್ರಾಪ್ರೋ ಮಹೇಂದ್ರ ಭವನೇ ಮಹದಾಸನಾರ್ಧಂ. ಅವನ ಪ್ರಭಾವದಿಂದಲೇ ನಾನು ಯುದ್ಧದಲ್ಲಿ ಪರಶಿವನು ಮತ್ತು ಅವನ ಪತ್ನಿಯಾದ ಹಿಮವತ್ಪುತ್ರಿ ಗಿರಿಜೆಯೂ ಆಶ್ಚರ್ಯಪಡುವಂತೆ ಹೋರಾಡಿದೆನು. ಪರಶಿವನು ನನ್ನನ್ನು ಮೆಚ್ಚಿ ತನ್ನ ಅಸ್ತ್ರವನ್ನ ಅನುಗ್ರಹಿಸಿದನು. ಇತರ ದೇವತೆಗಳು ತಮ್ಮ ತಮ್ಮ ಅಸ್ತ್ರಗಳನ್ನು ನೀಡಿದರು. ಜೊತೆಗೆ ಈ ದೇಹದಿಂದಲೇ ಸ್ವರ್ಗಕ್ಕೆ ಹೋಗಿ ದೇವೇಂದ್ರನೊಂದಿಗೆ ಅರ್ಧಾಸನದಲ್ಲಿ ಕುಳಿತುಕೊಳ್ಳಲು ನನಗೆ ಸಾಧ್ಯವಾಯಿತು. ಅರ್ಜುನ ಈ ರೀತಿಯಾಗಿ ಹಿಂದೆ ನಡೆದಂತಹ ಎಲ್ಲ ಘಟನೆಗಳನ್ನು ನೆನಪು ಮಾಡಿಕೊಳ್ತಾ ಇದ್ದಾನೆ. ಉನ್ಕೆ ಪ್ರಭಾವ ಸೆ ಹಿ ಮೈ ಯುದ್ಧ ಮೇ ಪರಶಿವ್ ಔರ್ ಉನ್ಕೆ ಪ್ರಿಯ ಪತ್ನಿ ಹಿಮವಾನ್ ಕೆ ಪುತ್ರಿ ಗಿರಿಜಾ ಕೋ ಭಿ ಆಶ್ಚರ್ಯಚಕಿತ್ ಕಿ. बहुत अच्छे से रणांगण में युद्ध की मैंने। परशिव मेरे युद्ध से प्रीत होके मुझे अपने अस्त्र को अनुग्रह किए। इतर देवताएं भी उन लोगों के अस्त्र को दिए। इन सब के साथ में इन देह में ही मैं स्वर्ग को जाकर देवेंद्र के साथ अर्धासन में बैठने योग्य हुआ। ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನ ಕೃಪೆಯಿಂದ ದೇವತೆಗಳೆಲ್ಲರೂ ಪರಶಿವನೂ ಕೂಡಿ ಅರ್ಜುನನನ್ನ ಮೆಚ್ಚಿದರು. ಇಲ್ಲಿರುವ ವಿಚಾರ ಹೀಗೆ: ಪರಶಿವನ ಅಥವಾ ಬೇರೆ ದೇವತೆಗಳ ಮೆಚ್ಚುಗೆಯನ್ನು ಗಳಿಸಿದ ವ್ಯಕ್ತಿಯು ಪರಮಪುರುಷ ಶ್ರೀಕೃಷ್ಣನ ಬಲವನ್ನು ಗಳಿಸಿಬಿಡುತ್ತಾನೆ ಎಂದೇನೂ ಅಲ್ಲ. ರಾವಣನು ಪರಶಿವನ ಮಹಾಭಕ್ತ. ಆದರೇನು, ದೇವೋತ್ತಮ ಪರಮಪುರುಷನಾದಂತಹ ಶ್ರೀರಾಮಚಂದ್ರನ ಕ್ರೋಧದಿಂದ ಅವನನ್ನು ಯಾರೂ ರಕ್ಷಿಸಲಾಗಲಿಲ್ಲ. ಪುರಾಣಗಳ ಇತಿಹಾಸದಲ್ಲಿ ಇಂತಹ ಅನೇಕ ಸಂದರ್ಭಗಳು ಬರುತ್ತವೆ. ಆದರೆ ಈ ಸಂದರ್ಭದಲ್ಲಿ ಆದರೂ ಪರಶಿವನು ಅರ್ಜುನನನ್ನು ಯುದ್ಧದಲ್ಲೂ ಮೆಚ್ಚಿದನು. ಪರಮಪುರುಷನ ಭಕ್ತರಿಗೆ ಇತರ ದೇವತೆಗಳನ್ನು ಕುರಿತು ಹೇಗೆ ಗೌರವ ತೋರಿಸಬೇಕೆಂಬುದು ತಿಳಿದಿರುತ್ತದೆ. ಆದರೆ ಬೇರೆ ದೇವತೆಗಳ ಭಕ್ತರು ಎಷ್ಟೋ ಸಾರಿ ದೇವೋತ್ತಮ ಪರಮಪುರುಷನೂ ಇತರ ದೇವತೆಗಳಂತೆಯೇ ಎಂದು ಅವಿವೇಕದಿಂದ ಭಾವಿಸುತ್ತಾರೆ. ಹಾಗೆ ಭಾವಿಸುವ ವ್ಯಕ್ತಿಯು ಅಪರಾಧಿಯಾಗುತ್ತಾನೆ.
ಕೊನೆಗೆ ರಾವಣ ಮತ್ತು ಇತರರಿಗಾದ ಗತಿಯೇ ಅವನಿಗೂ ಒದಗುತ್ತದೆ. ಇಲ್ಲಿ ಶ್ರೀಕೃಷ್ಣನೊಂದಿಗೆ ಗೆಳೆಯನಂತೆ ನಡೆದುಕೊಳ್ಳುತ್ತಿದ್ದಾಗಿನ ಘಟನೆಯನ್ನ ಅರ್ಜುನನು ವರ್ಣಿಸುತ್ತಿದ್ದಾನೆ. ಪರಮಪ್ರಭು ಶ್ರೀಕೃಷ್ಣನನ್ನು ಮೆಚ್ಚಿಸುವಷ್ಟರಿಂದಲೇ ವ್ಯಕ್ತಿಯು ಏನನ್ನು ಬೇಕಾದರೂ ಪಡೆಯಬಹುದು ಎನ್ನುವ ಪಾಠವನ್ನು ಅವು ಎಲ್ಲರಿಗೂ ಬೋಧಿಸುತ್ತವೆ. ಇತರ ದೇವತೆಗಳ ಪೂಜಕರು ಭಾಗಶಃ ಪ್ರಯೋಜನವನ್ನು ಪಡೆಯಬಹುದು. ಆ ಪ್ರಯೋಜನಗಳು ಕೂಡ ಆ ದೇವತೆಗಳಂತೆಯೇ ನಾಶವಾಗುವಂತಹವು. ಈ ಶ್ಲೋಕದ ಇನ್ನೊಂದು ಮುಖ್ಯಾರ್ಥವೇನೆಂದರೆ, ಅರ್ಜುನನು ಶ್ರೀಕೃಷ್ಣನ ಕೃಪೆಯಿಂದ ದೇಹ ಸಹಿತವಾಗಿಯೇ ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಯಿತು. ದೇವೇಂದ್ರನು ಅವನನ್ನು ಸಿಂಹಾಸನದ ಮೇಲೆ ತನ್ನೊಡನೆ ಕುಳ್ಳಿರಿಸಿಕೊಂಡನು. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಪುಣ್ಯ ಕಾರ್ಯಗಳನ್ನು ಮಾಡಿ ಅವುಗಳ ಫಲವಾಗಿ ವ್ಯಕ್ತಿಯು ಸ್ವರ್ಗ ಸುಖವನ್ನು ಪಡೆಯಬಹುದು. ಭಗವದ್ಗೀತೆಯಲ್ಲಿ ಒಂಬತ್ತನೇ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕದಲ್ಲಿ ಹೇಳಿರುವಂತೆ ಅಂತಹ ಸತ್ಕರ್ಮಗಳ ಫಲವನ್ನು ಅನುಭವಿಸಿ ಮುಗಿಸಿದ ನಂತರ ಜೀವಿಯು ಮತ್ತೆ ಈ ಭೂಮಿಗೆ ಬಂದು ಬೀಳುತ್ತಾನೆ. ಚಂದ್ರಲೋಕವೂ ಊರ್ಧ್ವಲೋಕಗಳಲ್ಲಿ ಒಂದು. ಯಜ್ಞ, ದಾನ, ತಪಸ್ಸು ಮುಂತಾದ ಸತ್ಕರ್ಮಗಳನ್ನು ಮಾಡಿದವರು ಮಾತ್ರ ಇಲ್ಲಿ ದೇಹತ್ಯಾಗ ಮಾಡಿದ ನಂತರ ಸ್ವರ್ಗಲೋಕವನ್ನು ಪ್ರವೇಶಿಸಲು ಅವಕಾಶವಿರುತ್ತದೆ. ಅರ್ಜುನನಿಗಾದರೂ ಈ ದೇಹದಿಂದಲೇ ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಯಿತು. ಅದು ಸಾಧ್ಯವಾದದ್ದು ಭಗವಂತನ ಕೃಪೆಯಿಂದ, ಬೇರೆ ರೀತಿಯಲ್ಲಲ್ಲ. ಆಧುನಿಕ ವಿಜ್ಞಾನಿಗಳು ಈ ಸ್ವರ್ಗಲೋಕಗಳನ್ನು ಪ್ರವೇಶಿಸುವ ಪ್ರಯತ್ನ ಮಾಡುತ್ತಿರುವುದು ಖಂಡಿತವಾಗಿಯೂ ವಿಫಲವಾಗುತ್ತದೆ. ಏಕೆಂದರೆ ವಿಜ್ಞಾನಿಗಳು ಅರ್ಜುನನ ಮಟ್ಟದಲ್ಲಿ ಇಲ್ಲ, ಅವರು ಸಾಮಾನ್ಯ ಮನುಷ್ಯರು. ಯಜ್ಞ, ದಾನ, ತಪಸ್ಸು ಮುಂತಾದ ಯಾವುದೇ ವಿಧಾನದಿಂದ ಪುಣ್ಯ ಸಂಪಾದನೆ ಮಾಡಿದವರಲ್ಲ. ಭೌತಿಕ ದೇಹವು ಗುಣತ್ರಯಗಳಿಂದ ಪ್ರಭಾವಿತವಾಗುತ್ತದೆ. ಅದೇ ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಗುಣಗಳು. ಇಂದಿನ ಜನತೆ ರಜೋಗುಣ ಮತ್ತು ತಮೋಗುಣಗಳಿಂದ ಪ್ರಭಾವಿತವಾಗಿರುವುದೇ ಹೆಚ್ಚು. ಅವರು ವಿಪರೀತ ಲೋಭಿಗಳಾಗಿ ವರ್ತಿಸುವುದೇ ಅದಕ್ಕೆ ಗುರುತು. ಹಾಗೆ ಹೀನಸ್ಥಿತಿಯಲ್ಲಿರುವಂತಹ ಮನುಷ್ಯರು ಸ್ವರ್ಗಲೋಕಗಳನ್ನು ಸಮೀಪಿಸುವುದು ಕೂಡ ಸಾಧ್ಯವಿಲ್ಲ. ಸ್ವರ್ಗಲೋಕಗಳಿಗಿಂತಲೂ ಮೇಲೆ ಇತರ ಲೋಕಗಳಿವೆ. ಸತ್ವಗುಣ ಪ್ರಭಾವಿತರಾದವರು ಮಾತ್ರ ಅಲ್ಲಿಗೆ ತಲುಪಬಹುದು. ಈ ಬ್ರಹ್ಮಾಂಡದಲ್ಲಿ ಸ್ವರ್ಗ ಮತ್ತು ಇತರ ಊರ್ಧ್ವಲೋಕಗಳಲ್ಲಿರುವವರು ಮೇಧಾವಿಗಳು, ಮಾನವರಿಗಿಂತಲೂ ಬಹುಪಾಲು ಹೆಚ್ಚಾಗಿ ತಿಳಿದುಕೊಂಡಿರುವವರು. ಹೆಚ್ಚು ಹೆಚ್ಚಾಗಿ ಸತ್ವಗುಣಗಳಿಂದ ಪ್ರಭಾವಿತರಾದ ಪುಣ್ಯಜೀವಿಗಳು. ಅವರೆಲ್ಲರೂ ಭಗವದ್ಭಕ್ತರು. ಅವರ ಸಾತ್ವಿಕತೆಯು ನಿರ್ಮಲವಾಗಿರದಿದ್ದರೂ ಅವರನ್ನು ದೇವತೆಗಳೆಂದು ಹೆಸರಿಸಲಾಗುತ್ತದೆ. ಇಹಲೋಕದಲ್ಲಿ ಸಾಧ್ಯವಾಗುವಷ್ಟು ಮಟ್ಟಿಗೆ ಸದ್ಗುಣಗಳನ್ನು ಅವರು ಮೆರೆಯುತ್ತಾರೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.